ಹಾಯ್, ಹೆಲೋ, ನಮಸ್ಕಾರ. ಹೇಗಿದ್ದೀರೆಲ್ಲರೂ? Welcome back to my YouTube channel. ಇವತ್ತು ನನ್ನ Drape Your Saree prepleating business ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲಿಗೆ ಈ ಪ್ರೀ ಪ್ಲೀಟಿಂಗ್ ಅಂದರೆ ಏನು, ತುಂಬ ಜನರಿಗೆ ಗೊತ್ತಿರೋದಿಲ್ಲ. ಸೊ ಅಯನ್ ಮಾಡ್ತೀನ ಹೇಗೆ ಏನು ಅಂತ. ಸೊ ಬೇಸಿಕಲಿ ಒಂದು ವೇಳೆ ಒಂದು ಸಾರಿ ತುಂಬ ಹುಡಿಯಾಗಿದ್ದು ನನಗೆ ಕಂಡು ಬಂದರೆ ನಾನು ಫಸ್ಟಿಗೆ ಫುಲ್ ಸಾರಿ ಅಯನ್ ಮಾಡ್ತೇನೆ. ಅಯನ್ ಮಾಡಿದ ನಂತರ ನಾನು ನೆರಿಗೆ ಸ್ಟಾರ್ಟ್ ಮಾಡ್ತೇನೆ, ನೆರಿಗೆ ತೆಗಿಲಿಕ್ಕೆ. ಸೊ ನಿಮಗೆ ಎಷ್ಟು ನೆರಿಗೆ ಬೇಕು ಪಲ್ಲು ಅಂದರೆ, ಇಲ್ಲಿ ಚೆಸ್ಟ್ ಹತ್ರ ಎಷ್ಟು ನೆರಿಗೆ ಸ್ಪ್ರೆಡ್ ಮಾಡಬೇಕು ಅಂದರೆ ಒಂದೊಂದು ಪ್ಲೀಟ್ ಕೂಡ ಕಾಣಿಸ್ಬೇಕು, ಎಷ್ಟು ಬೇಕು ಅಂತ ನಿಮಗೆ ಒಂದು ರಿಕ್ವೆಸ್ಟ್ ಇದ್ದರೆ ನಾನು ಅದನ್ನ ಮಾಡ್ತೀನಿ. ಯೂಶ್ವಲಿ ನಾನು 7ರಿಂದ 8 ಮಾಡ್ತೇನೆ, ಬಟ್ 10 ಮಾಡಿದ್ದು ಕೂಡ ಉಂಟು. ಸೊ 10 ಮಾಡಿದ್ರು ಕೂಡ ನಿಮಗೆ ತುಂಬಾ ಚೆಂದ ಮಾಡಿ ಕಾಣ್ತದೆ. ಬಟ್ ಅದು ಕೂಡ ಡಿಪೆಂಡ್ ಆಗುತ್ತೆ ಒಂದೊಂದು ಸಾರಿ ಮೇಲೆ. ಕೆಲವು ಸಾರಿಗಳಲ್ಲಿ ಆಗೋದಿಲ್ಲ, ಬಟ್ ಯೂಶ್ವಲಿ ಆಗುತ್ತೆ. ಈಗಿನ ಕಾಲದಲ್ಲಿ ಕೆಲವರೆಲ್ಲ ಕೇಳ್ತಾರೆ, ನಮಗೆ ಅಯನ್ ಮಾಡೋದು ಬೇಡ ಅಂತ ಹೇಳಿಕೊಂಡು, ಓನ್ಲಿ ಪ್ರೀ ಪ್ಲೀಟಿಂಗ್ ಮಾಡಿ, ಯಾಕಂದ್ರೆ ಸಾರಿ ಹಾಳಾಗ್ತದೆ ಅಂತ ಹೇಳಿಕೊಂಡು. ಸೊ ಫಸ್ಟ್ ಆಫ್ ಆಲ್ ಅದೊಂದು ಮಿತ್. ಅಂದ್ರೆ ಅದು ಸಾರಿ ಹಾಳಾಗೋದು ಎಲ್ಲ ನಿಮ್ಮ ತೆಗೆದಿಡುವ ಮೇಲೆ ಡಿಪೆಂಡ್ ಆಗುತ್ತೆ, ಹೇಗೆ ನೀವು ಇಡ್ತೀರಿ, ಹೇಗೆ ನೀವು ಮೇಂಟೈನ್ ಮಾಡ್ತೀರಿ ಅಂತ. ಸೊ ಒಂದು ಸಾರಿ ಪ್ರೀ ಪ್ಲೀಟಿಂಗ್ ಮಾಡಿದ ನಂತರ ನೀವು ಅದರ ಸೇಫ್ಟಿ ಪಿನ್ ಆಗಿರ್ಬೋದು, ಎಲ್ಲ ಸಾರಿದು ಪಿನ್ಸ್ ಅಯನ್ ಎಲ್ಲ ಮಾಡಿ ವಾಪಸ್ ಅಯನ್ ಮಾಡ್ಲಿಕ್ಕಾದ್ರೆ ಅಯನ್ ಮಾಡ್ಬೋದು, ಇಲ್ಲ ಅಂದ್ರೆ ಹಾಗೇನೆ ಫೋಲ್ಡ್ ಮಾಡಿ ತುಂಬಾ ಚೆನ್ನಾಗಿ ಇಡ್ಬೋದು. ನಾವು ಗಾಡ್ರೇಜ್ ಅಲ್ಲಿ ವಾಪಸ್ ಹಾಗೆ ಇಡೋಕ್ಕಿಂತ ಮುಂಚೆ ನನ್ನ ರೆಕಮೆಂಡೇಶನ್ ಏನಂದ್ರೆ, ಒಂದು ದಿನ ಆದ್ರೂ ಅಟ್ಲೀಸ್ಟ್ ನೆರಳಲ್ಲಿ ಹೀಗೆ ಹಾಕಿ ಬಿಡಬೇಕು. ಅದಾದ್ಮೇಲೆ ನಾವು ಪ್ಯಾಕ್ ಮಾಡಿ ಒಳಗಡೆ ಇಡ್ಬೋದು. ಸೊ ಏನ್ ಕೂಡ ಆಗೋದಿಲ್ಲ. ಯಾವಾಗ ಈ ಸಾರಿ ತುಂಬಾ ಪ್ರಾಬ್ಲಮ್ ಬರುತ್ತೆ ಅಂದ್ರೆ, ಈ ನೀವು ಸೇಫ್ಟಿ ಪಿನ್ಸ್ ಅನ್ನು ತೆಗೆಯದೆ ನೆಕ್ಸ್ಟ್ ಒಂದು 2-3 ಸತಿ ಯೂಸ್ ಮಾಡ್ತೀನಿ. ಆ 2-3 ಸತಿ ಯೂಸ್ ಮಾಡ್ಬೇಕಾದ್ರೆ ಇನ್ನೂ 2 ತಿಂಗಳಾಗಬೇಕು, ಆಗ ಅದು ಇಶ್ಯೂ ಆಗುತ್ತೆ. ಆ ಸೇಫ್ಟಿ ಪಿನ್ ಹಾಕ್ತಾನೆ ಇದ್ದ ಹಾಗೆ ಅಲ್ಲಿ ಹೋಲ್ ಜಾಸ್ತಿ ಆಗಿಬಿಡುತ್ತದೆ. ಸೊ ಹೀಗೆಲ್ಲ ತುಂಬಾ ರೀಸನ್ಸ್ ಇರ್ತದೆ. ಸೊ ನನ್ನ ಹತ್ರ ಒಂದಿಬ್ರು ಕೇಳಿದ್ದಾರೆ ಕೂಡ, ನಾನು ಸೇಫ್ಟಿ ಪಿನ್ಸ್ ತೆಗೆಯದೆ ಹಾಗೆ ಇಡ್ಬೋದಾ ಅಂತ. ಎಸ್, ಡೆಫಿನೆಟ್ಲಿ ನಿಮಗೆ ಇಡ್ಬೋದು. ಒಂದು ವೇಳೆ ಆ ಸಾರಿನ ನೀವು ಒಂದು ವಾರದ ಒಳಗಡೆ ಇನ್ನೊಂದು ಫಂಕ್ಷನ್ಗೆ ಹಾಕ್ತೀರಿ ಆದ್ರೆ ಡೆಫಿನೆಟ್ಲಿ ನೀವು ಯೂಸ್ ಮಾಡ್ಬೋದು. ಬಟ್ ಒಂದು ವಾರಕ್ಕಿಂತ ಜಾಸ್ತಿ ದಿನ ಇಡುದು ನಾನು ರೆಕಮೆಂಡ್ ಮಾಡೋದಿಲ್ಲ. ಸೊ ಈ ಸಾರಿಗಳನ್ನು ಪ್ರೀಪ್ಲೀಟ್ ಮಾಡ್ಲಿಕ್ಕೆ ತುಂಬಾ ಸುಲಭವಾ? ತುಂಬಾ ಜನ ಕೇಳ್ತಾರೆ, ನೋಡ್ಲಿಕ್ಕಂತೂ ತುಂಬಾ ಸುಲಭ ಉಂಟು, ಹೇಗುಂಟು ಹಾಗೆ ಮಾಡ್ಲಿಕ್ಕೆ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಷ್ಟಪಟ್ಟು ಮಾಡೋ ಕಾರಣ ನನಗೆ ಅಷ್ಟೊಂದು ಗೊತ್ತಾಗುದಿಲ್ಲ ಕಷ್ಟ ಅಂತ. ಬಟ್ ನಾನು ಫಸ್ಟ್ ಟೈಮ್ ಕಲಿಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಯ್ತು. ಇವಾಗ ಸ್ವಲ್ಪ ಹೋಗ್ತಾ ಬರ್ತಾ ಓಕೆ ಓಕೆ ಅಂತ ಆಗ್ತಾ ಉಂಟು. ಆ್ಯಂಡ್ ನನಗೆ ಇದು ತುಂಬಾ ಇಷ್ಟ, ಈ ಪ್ಯಾಷನ್, ಸ್ಯಾರಿ ಪ್ರೀಪ್ಲೀಟಿಂಗ್ ಪ್ಯಾಷನ್ ಅನ್ನೋದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಆ್ಯಂಡ್ ಪ್ರೀಪ್ಲೀಟಿಂಗ್ ಮಾಡಲಿಕ್ಕೆ, ಒಂದು ಸಾರಿ ಮಾಡಲಿಕ್ಕೆ, ನಾರ್ಮಲಿ ಒಂದು ಸೆಮಿ ಸಿಲ್ಕ್ ಸ್ಯಾರಿ ಮಾಡಬೇಕಾದ್ರೆ 20 ಟು 30 ಮಿನಿಟ್ಸ್ ಆಗುತ್ತೆ. ಕೆಲವೊಂದ್ಸತಿ ಕಮ್ಮಿನೂ ಆಗುತ್ತೆ, ಕೆಲವೊಂದ್ಸತಿ ಜಾಸ್ತಿ ಆಗುತ್ತೆ. ಕೆಲವೊಂದ್ಸತಿ ಈ ಬ್ರೈಡಲ್, ಹೆವಿ ಬ್ರೈಡಲ್ ಸ್ಯಾರೀಸ್ ಇರುತ್ತೆ, ಅಂದ್ರೆ ಮ್ಯಾಂಗ್ಳೂರಿಯನ್ ಸಡೋ ಸ್ಯಾರಿ ಹೇಳ್ಬೋದು, ಇಲ್ಲಾಂದ್ರೆ ಹೆವಿ ಇರುತ್ತೆ ಅಲ್ವಾ, ಅಂತಹ ಸ್ಯಾರಿಗಳಿಗೆ ನನಗೆ ಪ್ರೀ ಪ್ಲೀಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಇನ್ನೂ ಜಾಸ್ತಿ ಟೈಮ್ ಆಗುತ್ತೆ. ಕೆಲವೊಂದ್ಸತಿ 45 ಮಿನಿಟ್ಸ್ ದಾಟಿದ್ದು ಕೂಡ ಇದೆ.
ಸೊ ಹೀಗೆ ಪ್ರೀಪ್ಲೀಟಿಂಗ್ ಮಾಡ್ತಾ ಚೆಸ್ಟ್ ಪ್ಲೀಟ್ಸ್ ಆಲ್ರೆಡಿ ನಾನು ಹೇಳಿದ್ದೀನಿ. ನೆಕ್ಸ್ಟ್ ಸೆಂಟರ್ ಪ್ಲೀಟ್ಸ್ ಕೂಡ ನಾವು ಹೇಗೆ ಅಂದಾಜಿಗೆ ಕೂಡ ಪ್ರೀಪ್ಲೀಟಿಂಗ್ ಮಾಡಿ ಕೊಡ್ತೇನೆ, ಪ್ಲಸ್ ನಿಮ್ಮ ಮೆಷರ್ಮೆಂಟಿಗೆ ಬೇಕಾದ ಕೂಡ ಮಾಡಿ ಕೊಡ್ತೇನೆ. ಒಂದು ವೇಳೆ ಯೂಶ್ವಲಿ ನಾನು ಮಾಡೋದು ಅಂದಾಜಿಗೆ, ಯಾಕಂದ್ರೆ ನನ್ನ ಕಸ್ಟಮರ್ಸ್ ಎಲ್ಲ ತುಂಬಾ ದೂರದಿಂದ ಬರೋರು ಆ್ಯಂಡ್ ನನಗೆ ಅನ್ನೋನ್ ಪರ್ಸನ್ಸ್ ಕೂಡ ಇದ್ದಾರೆ ತುಂಬಾ ಜನ. ಸೊ ನಾನೇನ್ ಮಾಡ್ತೇನೆ ಅಂದ್ರೆ ಅವ್ರ ಹತ್ರ ಫೋಟೋ ತಗೊಂಡು ನಾನು ಅಂದಾಜಿಗೆ ಅದನ್ನ ಡ್ರೇಪ್ ಮಾಡಿ ಪ್ರೀ ಪ್ಲೀಟಿಂಗ್ ಮಾಡಿ ಕೊಡ್ತೇನೆ. ಸೊ ಅದನ್ನ ಈಸಿ ಆಗುತ್ತೆ ಅಂತ ಉಡ್ಲಿಕ್ಕೆ. 2 ವರ್ಷ ಆಯ್ತು ನಾನು ಈ ಸಾರಿ ಪ್ರೀ ಪ್ಲೀಟಿಂಗ್ ಬಿಸ್ನೆಸ್ ನ ನಾನು ಪುತ್ತೂರಲ್ಲಿ ಸ್ಟಾರ್ಟ್ ಮಾಡಿ. ಸೊ ನನಗೆ ತುಂಬಾ ಜನ ಪುತ್ತೂರಿನ ಒಳಗಡೆ ಕೆಲವರು ಕೊಡ್ತಾ ಇದ್ದಾರೆ, ನನಗೆ ರಿಪೀಟೆಡ್ ಕಸ್ಟಮರ್ಸ್ ಕೂಡ ಇದ್ದಾರೆ. ಅಂಡ್ ನನಗಂತೂ ತುಂಬಾ ಖುಷಿ ಆಗುತ್ತೆ ನೀವು ರಿಪಿಟೇಟಿವ್ ಆಗಿ ಸ್ಯಾರಿ ಕೊಡ್ತಾ ಇದ್ದಾಗ. ಹೀಗೇನೆ ಸಪೋರ್ಟ್ ಮಾಡಿ. ಅಂಡ್ ನಿಮಗೆ ಯಾರಾದ್ರೂ ದೂರದವರು ಅಂದ್ರೆ ಉಪ್ಪಿನಂಗಡಿ ಆಗಿರ್ಬೋದು, ಸುಳ್ಯ, ಆ ಕಡೆ ಈ ಕಡೆ ಯಾರಾದ್ರೂ ನೋಡ್ತಾ ಇದ್ರೆ ಈ ವಿಡಿಯೋನ, ನಿಮಗೂ ಬೇಕು ಅಂತ ಅನ್ಸಿದ್ರೆ ನೀವು ದಯವಿಟ್ಟು ಡ್ರೇಪಿಯೋ ಸಾರಿಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ DM ಮಾಡಿ, ಇಲ್ಲ ಇದರಲ್ಲೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನಾನು ನಿಮಗೆ ಕನೆಕ್ಟ್ ಮಾಡಿ ಹೇಗೆ ನನ್ನ ಹತ್ರ ಸಾರಿ ಕೊರಿಯರ್ ಮಾಡ್ಬೋದು, ಆಮೇಲೆ ನಾನು ವಾಪಸ್ ಹೆಂಗ್ ಕೊಡ್ಬೋದು ಅಂತ ಮಾತುಕತೆಯಲ್ಲಿ ಮಾತಾಡಿ ಆಮೇಲೆ ಮಾಡಿ ಕೊಡ್ಬಹುದು. ಸೊ ಇಷ್ಟೇ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮಗೆ ಯಾವ್ದಾದ್ರೂ ಸಾರಿ ಪ್ರೀಪ್ಲೀಟಿಂಗ್ ಬಗ್ಗೆ ಡೌಟ್ ಇದ್ರೆ ಕೂಡ ಕಮೆಂಟ್ ಮಾಡಿ, ಆದಷ್ಟು ನಾನು ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care, bye.